ಈ ಭೂ ದೇವಸ್ಥಾನಕ್ಕೆ ಈ ದೇವಿ ದೇವಸ್ಥಾನಕ್ಕೆ ಮೊದಲ ಮಾರಿಗೆ ಬಂದಿದ್ದೀನಿ ನಾನು ವಿಲಿದ್ದಾಗ ನಮ್ಮ ಅತ್ತೆ ಮಾವ ಇಲ್ಲಿ ಬಂದಿದಂತೆ ನಾಲ್ಕು ಬಾರಿ ಬಂದಿದ್ರಂತೆ ನನಗೆ ಗೊತ್ತಿಲ್ಲ ಆಮೇಲೆ ಗೊತ್ತಾಯ್ತು ಒಬ್ಬ ನನ್ನ ಸ್ನೇಹಿತರು ನಾನು ರೆಸ್ಟ್ ಹೆಸರು ಹೇಳಕ್ಕೆ ಹೋಗೋಣ ಬೇರೆ ಪಾರ್ಟಿನ ಇದ್ದಾರೆ ಶಾಸಕರು ಅವರು ನನಗೆ ಕಳೆದ ಎರಡು ವರ್ಷದಿಂದ ಭಾಳ ಒತ್ತಾಯ ಮಾಡ್ತಾರೆ ಇಲ್ಲಿಗೆ ಹೋಗಲೇಬೇಕು ಹೋಗಲೇಬೇಕು ಅಂತ ನನಗೆ ಭಾಳ ಹಿಂಸೆ ಮಾಡಿದ್ದು ನನಗೆ ಇದರ ಮಹಿಮೆ ಅರ್ಥ ಆಗಿಲ್ಲ ಇಲ್ಲಿ ಬಂದು ನೋಡಿದಾಗ ಇಡೀ ಮಂಡ್ಯ ಜಿಲ್ಲೆಗೆ ಇದು ಭಾಳ ಅದ್ಭುತವಾದಂಥ ಒಂದು ಐತಿಹಾಸಿಕವಾದಂಥ ಪವಿತ್ರವಾದಂಥ ಒಂದು ಧಾರ್ಮಿಕ ಕ್ಷೇತ್ರ ಎಲ್ಲರೂ ಕೂಡ ನಮ್ಮ ನಮ್ಮ ಧರ್ಮದಲ್ಲಿ ನಂಬಿಕೆ ಇಟ್ಕೊಂಡಿರೋರು ಎಲ್ಲ ಧರ್ಮಕ್ಕೂ ಪ್ರೀತಿ ಮಾಡೋದು ಈ ದೇವಸ್ಥಾನದಲ್ಲಿ ಎಲ್ಲ ಧರ್ಮದ ಜನ ಬಂದು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಇಷ್ಟಾರ ವಿಚಾರಗಳನ್ನು ಹೇಳಿ ಪಡ್ಕೊಂಡು ಬರ್ತಾ ಇದ್ದಂಥ ಒಂದು ಪದ್ಧತಿ ನೋಡಿ ಭಾಳ ಅದ್ಭುತವಾದಂಥ ಈ ಕೆಲಸಷ್ಟು ಇಷ್ಟೋ ದೇವಸ್ಥಾನದಲ್ಲಿ ಎಷ್ಟು ಶ್ರಮ ಇದೆ ಏನು ಯಾವ ರೀತಿ ಇದೆ ಅಂತ ನೀವು ನಡುವೆ ಈ ವಿಗ್ರಹ ಎಷ್ಟು ಅದ್ಭುತವಾಗಿದೆಯೋ ಮುಂದೆ ಕೂಡ ಈ ಒಂದು ದೇವಾಲಯ ಬೆಟ್ಟಕ್ಕೆ ಬಹಳ ಉತ್ತಮವಾದಂಥ ಒಂದು ನೀಲಿನಕ್ಷೆಯನ್ನು ತಯಾರು ಮಾಡಿದ್ದಾರೆ ಒಂದು ನಾಲ್ಕು ಫ್ಯಾಕ್ಟ್ರಿ ಬ್ರ್ಯಾಂಡರ್ ಫ್ಯಾಕ್ಟ್ರಿ ಎರಡ್ಸೋ ರೀತಿಯಲ್ಲಿ ಇಲ್ಲಿ ಕೆಲಸ ನೀಡಿದ್ದಾರೆ ಖಂಡಿತ ಈ ಭೂಮಿ ಮೇಲೆ ಯಾರಿಗೆ ನಂಬಿಕೆ ಇದೆ ವಿಶ್ವಾಸ ಇದೆ ಭೂಮಿಯ ಆಚಾರ ವಿಚಾರದ ಬಗ್ಗೆ ಯಾರಿಗೆ ಇದೆ ಎಲ್ಲ ಕೆಲಸ ಮಾಡ್ತಿರೋರು ಎಲ್ಲ ಮುಸಲ್ಮಾನ್ರನ್ನು ಅದನ್ನು ತಿಳ್ಕೊಂಡೆ ಎಲ್ಲ ಬಂದು ಅವರೇ ಬಂದು ಇಂಥ ಒಂದು ಕೆತ್ತನೆ ಕೆಲಸನ ಇಲ್ಲಿ ನಡೆಸ್ತಾ ಇದ್ದಾರೆ ಅಂತೇಳಿ ಸೊ ಇಲ್ಲಿ ಧರ್ಮ ಜಾತಿ ಇಲ್ಲ ಇಲ್ಲಿ ಎಲ್ಲರಿಗೂ ಕೂಡ ಭಾಳ ಪ್ರೀತಿಯಾದಂಥ ಒಂದು ಭವಿತ್ವಾದಂಥ ಕೇಳ್ತಾರೆ ನಾನು ಇವತ್ತೇನೋ ಈ ಗಿಟ್ಟಿದ್ದಂಗೆ ಇಲ್ಲಿಗೆ ಬರಬೇಕು ಅಂತ ನನಗೆ ಮನಸ್ಸು ಈ ಭಗವಂತ ನನ್ನನ್ನು ಕರೆಸ್ಕೊಂಡು ಈ ಭೂತಾಯಿ ಇಬ್ಬರೂ ಕೂಡ ಕರೆಸ್ಕೊಂಡು ಭಾಳ ಸಂತೋಷದಿಂದ ಇಲ್ಲಿ ಪೂಜೆ ಕೆಲಸ ಕೂಡ ಪ್ರಾರ್ಥನೆ ಮಾಡೋದನ್ನು ನಾನು ನೋಡಿದ್ದೀನಿ ಸೊ ರಾಜ್ಯಕ್ಕೂ ಕೂಡ ಒಳ್ಳೆಯದಾಗಬೇಕು ಸೊ ನನಗೆ ಭಾಳ ಸಂತೋಷ ಆಯಿತು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅರ್ಚಕರು ಅರ್ಚಕ ಪ್ರಭಾವಿನ ಶಿಲಾಶ್ರು ಅರ್ಚಕನ ಪ್ರಭಾವದಿಂದ ಶಿಲೇಲು ಶಂಕರ ಕಾರಣ ನನಗೆ ಎಲ್ಲ ಅರ್ಚಕರು ಬಹಳ ಧಾರ್ಮಿಕವಾಗಿ ಒಂದು ಪೈತವಾದಂಥ ಕೆಲಸವನ್ನು ನಡೆಸಿ ನಾನು ಏನು ತರಬೇಕು ಇಲ್ಲಿಗೆ ಬರ್ಬೇಕಾದ್ರೆ ಅಂತ ಕೇಳಿದೆ ಏನು ಬೇಡ ನೀವು ಬಂದು ಆಶೀರ್ವಾದ ಮಾಡಿ ಇದು ದೇವರಲ್ಲಿ ಬಂದು ಸ್ವಲ್ಪ ಮಾಡ್ಕೊಂಡು ಹೋಗಿ ಸಾಕಂತ ಅರ್ಚಕರು ನನಗೆ ಹೇಳಿದರು ಇವತ್ತು ಬೆಳಿಗ್ಗೆ ನನ್ನ ಸ್ನೇಹಿತರು ಈ ಫೋನ್ ನಂಬರ್ ಕಳಿಸಿದ್ದೀನಿ ಕಳಿಸಿದರು ನಾನು ಮನಸ್ಸು ಮಾಡಿರಲಿಲ್ಲ ಅದಕ್ಕೆ ಬೆಳಗ್ಗೆ ನನ್ನ ಸ್ನೇಹಿತರು ಕಳಿಸಿದರು ತಕ್ಷಣ ಅವ್ರು ಫೋನ್ ಮಾಡಿದೆ ಸೊ ನಾನು ನನ್ನ ಧರ್ಮ ಹೇಳಿದೆ ಅಷ್ಟೊತ್ತು ಗೌಳು ಸ್ವಲ್ಪ ರಿಸರ್ಚ್ ಮಾಡಿದ್ರು ಕಾಣ್ತೀನಿ ಅವ್ರ ತಾಯಿನೂ ಎಲ್ಲ ಬಂದು ಇಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡು ಹೋಗಿದ್ದಂತೆ ಸೊ ಅದು ನನಗೆ ಹೇಳಲಿಲ್ಲ ಅವರು ಸೊ ಈಗ ನನಗೆ ಹೇಳೋದು ನಮ್ಮ ಯೂಟ್ಯೂಬ್ಬರೆಲ್ಲ ನಮಗೆ ಭಾಳ ಸಂತೋಷ ಆಯಿತು ನಿಮ್ಮನ್ನು ಕೂಡ ಭೇಟಿ ಮಾಡೋಂಥ ಒಂದು ಭಾಗ್ಯ ನನಗೆ ಸಿಕ್ತು ಸೊ ಎಲ್ಲ ನಮ್ಮ ಕಾರ್ಯಕರ್ತರು ಪಕ್ಷ ಭೇದ ಮರೆತು ಬಂದು ನನಗೆ ಶುಭವನ್ನು ಹಾರೈಸಿದ್ದಾರೆ ಶುಭ ಆದರೆ ರಾಜಕೀಯದ ಶುಭ ಅಲ್ಲ ಹೇಳಿಗೆ ಆಗಲಿ ಎಲ್ಲ ಸಂದರ್ಭದಲ್ಲೂ ಕೂಡ ನೆಮ್ಮದಿ ಆರೋಗ್ಯ ಎಲ್ಲ ಕೂಡ ಸಿಗಲಿ ಹೇಳಿ ಈ ತಾಲೂಕಿನ ಎಲ್ಲ ಜನತೆ ಬಂದು ಆಶೀರ್ವಾದ ಅವರೆಲ್ಲರೂ ಕೂಡ ನನಗೆ ಧನ್ಯವಾದಗಳು ಅಧಿಕಾರಿಗಳು ಕೂಡ ಧನ್ಯವಾದಗಳು ತಮಗೂ ಧನ್ಯವಾದಗಳು ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಇಲ್ಲಿಗೆ ಬನ್ನಿ ಏನು ತರಬೇಕು ಅಂತ ಕೇಳಿದೆ ಹೂವು ತರಬೇಕಾ ಕಾಯಿ ತರಬೇಕಾ ಹಣ್ಣು ತರಬೇಕಾ ಏನು ಬಂದು ಸುಮ್ಮನೆ ನೀವು ದರ್ಶನ ಮಾಡ್ಕೊಂಡು ಹೋಗಿರ್ತೀವಿ ನನಗೆ ಯಾರು ಏನು ಮಾಡೋದು ಅಂತ ಗೊತ್ತಿಲ್ಲ ನನಗೆ ಏನು ಪ್ರಾರ್ಥನೆ ಮಾಡಿದ್ದಾರೆ ಅಂತ ನನಗೆ ಏನು ಗೊತ್ತಿಲ್ಲ ಸರಿ ಒಂದು ನಾನು ನಾನು ಯಾವುದಕ್ಕೂ ನನಗೆ ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನೋಡ್ತಾ ಇದ್ದೇನೆ ಎಲ್ಲ ನಾನು ಇಂಥವ್ರು ಅಂತ ಎಲ್ಲ ಹಿರಿಯರು ಸ್ವಾಮಿಗಳು ಮಕ್ಕಳು ಎಲ್ಲರೂ ಕೂಡ ನನಗೆ ಬಹಳ ಪ್ರೀತಿಯಿಂದ ಆಶೀರ್ವಾದ ಮಾಡೋಕ್ಕೆ ಬಯಸ್ತಾ ಇದ್ದೇನೆ ಅಷ್ಟು ಬಿಟ್ರೆ ನನ್ಗೆ ಗೊತ್ತಿಲ್ಲ